ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನಾನು ನೋಡ್ರಿ ಬೆಳಗ್ಗೆ ಇವತ್ತು ಟೈಮ್ ಬಂದುಬಿಟ್ಟು 7:30 ಅಲ್ಲತ್ತದ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ವ್ಲಾಗ್ ಒಳಗೆ ಏನೇನಂತ ಅಂತೇಳಿ ನೋಡ್ಕೊಂಬರಾನ್ರಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ತೀರ ಅನ್ಕೋತೀನಿ. ಇವಾಗ ಅರ್ಜೆಂಟಲ್ಲಿ ಇದ್ದೀನಿ ರೀ ನಾನು, ಯಾಕಂದ್ರೆ ಇನ್ನು ಹೇಳೋದೇ ತಡ ಮಾಡಿದ್ದೀನಿ. ಇನ್ನು ಅಡುಗೆ ಏನೂ ಮಾಡಿಲ್ಲ, ಎಲ್ಲ ಅಡುಗೆ ಮಾಡ್ಕೋಬೇಕ್ರಿ. ಇನ್ನು ಚಹಾ ಮಾಡಿ ಚಹಾ ಕುಡಿಬೇಕು. ಇನ್ನು ಅಜ್ಜಿ ಬತ್ ಏನು ಅಂದರೆ ಏನು ಕೆಲಸ ಮಾಡಿಲ್ಲ ರೀ ನಾನು ಇವಾಗ. ಬರ್ರಿ, ಏನೇನಾತು ನೋಡೋಣ ಅಂತ. ನಮ್ಮ ರಚ್ಚುನ ಇನ್ನ ಮುಕ್ಕೊಂಡಾಳ್ರಿ, ನಿದ್ದೆ ಹೊಡೆದ ಹಾಕಿನ. ಬರ್ರಿ, ತೋರಿಸ್ತೀನಿ ಇಲ್ಲಿ ನೋಡ್ರಿ. ಸೋನಿ ನೋಡ್ರಿ, ರಾಧಿಕಾ ಇದ್ದಾಳ ಹೊರಗೆ, ನೀರಿಗೆ ಉರಿ ಹಚ್ಲತ್ತಾಳ್ರಿಕಿನು. ನೀರಿಗೆ ಇಳಿಸ್ಕೆರೆ ಇವಾಗ ರೊಟ್ಟಿಗೆ ಹಂಚಿಡ್ತೀನಿ ರೀ. ಬರ್ರಿ, ರೊಟ್ಟಿ ಬಡ್ದಕೆರೆ ಮತ್ತು ಅವ್ರಿಗೆ ಒಣಗಿ ಅದು ಇದು ಮಾಡಬೇಕು. ಮತ್ತೆ ಎಡ ಐತಂದ್ರೆ ಮಾಮ ಅಂತಾರೆ, ಇನ್ನೂ ಒಣಗಿ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತೇಳಿ. ಬರ್ರಿ, ಪಟ್ ಪಟ್ ಮಾಡ್ಕೊಳ್ಳಂತ ಇವಾಗ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ.
ಇವಾಗ ನೋಡ್ರಿ, ರೊಟ್ಟಿ ಬಡತ್ತೆ ನೋಡ್ರಿ. ಗಾಳಿ ಉರಿ ಹಾರ್ಲಾಗತ್ತದ್ರಿ. ಒಂದು ಸೋನ ಗಾಳಿ ಬಿಟ್ಟಿತ್ತು ಮುಂಜಾನೆ. ಇನ್ನು ಒಣಗಿ ಮಾಡ್ಬೇಕ್ರಿ ಪಲ್ಯ ಆತ. ರಚ್ಚು ಎದ್ದೋಳ್ರಿ, ಆಕಿನೂ ನೋಡಿ ಕೂತಾಳ ನೋಡ್ರಿ ಇಲ್ಲಿ ಎದ್ದಕೆರೆ ನಮ್ಮ ರಚ್ಚು. ಇವಾಗ ನಮ್ಮ ಸೋನಿ ನೋಡ್ರಿ, ಅಲ್ಲಿ ಹಿಂದೆ ಬುಟ್ಟ್ಯಾಗ ರೊಟ್ಟಿ ತಿಲ್ಲಕ್ಕೆ ಬರ್ತದ. ತಿನ್ಬೇಕಂತ ನೋಡ್ತದ್ರಿ, ತಿಲ್ಲಕ್ಕೆ ಎದಕ್ಕೆ ನಾ ಕೊಡ್ಲಾರ್ಗಿನಿ. ಒಂದು ಸ್ವಲ್ಪ ಹರಿದು ಹಾಕನ ತಿನ್ನಲ್ರಿ ಅದು. ಸುಮ್ಮ ಬುಟ್ಟ್ಯಾಗ ಮುಷಿ ನೋಡೋಕೆ ಬರ್ತದ್ರಿ ಅದು. ಅದಕ್ಕಲೆಗೆ ತೆಗೆದು ಬುಟ್ಟಿ ಮ್ಯಾಲೆ ಇಟ್ರಿ ಸುಮ್ಮ ಯಾಕಂತೇಳಿ. ಮತ್ತು ಮಾಮ ನೋಡಿದ್ರೆ ಬೈತಾರೆ ಅವರು, ಬೆಕ್ಕ ಬಾಯಾಗ ಬುಟ್ಟಿ ಹಾಕ್ತದ, ಹಂಗೆ ಹಾಕ್ತದ ಅಂತೇಳಿ. ಮನಾರ್ ಕಾಳಜಿ ಮಾಡ್ತಾರೆ ರೀ ಅದಕ್ಕೆ. ಕಾಳಜಿ ಮಾಡಿದ್ರೆ ಭೀ ಅಂದ್ರೆ ಅದ್ರಾಗ ಇದ್ರಾಗ ಬಾಯಿ ಹಾಕ್ತದಲ್ರಿ, ಅದಕ್ಕೆ ಬೈತಾರೆ ರೀ ಅವ್ರು ಒಂಜರ, ಬಾಯಿ ಹಾಕಿಸ್ಕೊಡ್ಬೇಡ, ಹಾಲು ಹಾಕೋದಕ್ಕೆ ಅಂತೇಳಿ. ಅದಕ್ಕೆ ಅದನ್ನು ಸುಮ್ಮ ಕುಂದ್ರಲ್ರಿ, ಈ ಕಡೆ ಈ ಕಡೆ ಹೋಗೋದು, ಆ ಕಡೆ ಈ ಕಡೆ ಹೋಗೋದು ಮಾಡ್ತದೆ ರೀ. ರೊಟ್ಟಿ ಬಡಿಯತ್ತೀನಿ ರೀ ಇವಾಗ ನಾನು. ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕು ರೀ ಎದರ್ದರೆ. ಪಲ್ಯ ಏನು ಮಾಡಬೇಕು ಅಂತ ಗೊತ್ತಾಗಲಿತ್ತು. ಅದಕ್ಕೆ ನಾನು ಒಂದು ಜರ ಟಮಾಟಿ, ಕಗ್ಗು ಟಮಾಟಿ ತಂದಿದ್ರಿ ಮೊನ್ನೆ ಹೊಲ್ದಾನು. ಮಾಮ ಒಂದು ದಿವ್ಸ ತಂದಾರ, ಆಮೇಲೆ ನಾವೊಂದು ದಿವ್ಸ ಹೊಲ್ದಾನ ದಿವ್ಸ ತಂದಿದ್ರಿ. ಅಲ್ಲಿ ಹಚ್ಚಿರ್ರಿ ಟಮಾಟಿ. ಅದಕ್ಕೆ ಒಂದು ಥೋಡೆ ಒಯ್ದಕ್ಕಿರ ಚಟ್ನಿರ ಕುಡ್ಲಕ್ಕೆ ಬರ್ತತೆ. ಒಂದು ಏಳು ಎಂಟು ತಂದಿದ್ರಿ ಅದು ಅವು ಇಷ್ಟು. ಆಮೇಲೆ ಮಾಮ ಒಂದು ಥೋಡೆ ತಂದಾರ, ಅವ್ರ ಬಲ ಅವು ಒಂದು ದಿವ್ಸ ಹಾಕ್ಯಾರೆ. ಕಗ್ಗು ಟಮಾಟಿ ಚಟ್ನಿ ಕೊಡ್ತೀನಿ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿ ಅಂತ ಮಾಡತ್ತೀನಿ. ಜೋಳದ ರೊಟ್ಟ್ಯಾಗ ಕಗ್ಗು ಟಮಾಟಿ ಚಂದ ಆಗ್ತದಲ್ಲ ರೀ, ಅದಕ್ಕೆ ಕಗ್ಗು ಟಮಾಟಿ ಚಟ್ನಿ ಕೊಡ್ತೀನಿ ರೀ ಇವಾಗ ನಾನು. ಬಿಸಿ ರೊಟ್ಟಿ ಆದ ಬಳಿಕ ನಾನು ರೊಟ್ಟಿ ತೆಗೆದ್ಕೆರೆ ಅದೇ ಹಂಚಿನಾಗ, ಕಾವಾಗ್ಯದಲ್ಲ ರೀ ಹಂಚ, ಅದೇ ಹಂಚನಾಗ ಟಮಾಟಿ ಹಾಕೊಂಡ್ರಿ. ಟಮಾಟಿ ಹಾಕೊಂಡ್ಕೆರೆ ಇವಾಗ ಹುರಿಯಾಗತ್ತೀನಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಚೌಳಿಕಾಯಿಗೆ ಹ್ಯಾಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಯಾರೆ ಹುರಿತೇವಲ್ಲ ರೀ, ಅದೇ ರೀತಿ ನಾನು ಟಮಾಟಿನೂ ಒಂದು ಸ್ವಲ್ಪ ಹಾಕೊಂಡ್ಕೆರೆ ಹುರಿಯಾಗತ್ತೀನಿ ನೋಡಿರಿ. ನೋಡಿರಿ, ಇವಾಗ ಉರಿ ಹಾಗೆ ಒಳಗೆ ಹತ್ಲತ್ತೀನಿ ರೀ ಅದಕ್ಕೆ, ಯಾಕಂದ್ರೆ ಇನ್ನೂ ಇದು ಮಾಡ್ಬೇಕಲ್ರಿ, ಮೆಣ್ಸಿನ್ಕಾಯಿ ಹುರಿಬೇಕು. ಅದಕ್ಕಲ್ಲಿಗೆ ಪಟ ಪಟ ಅಲ್ಲಿ ಅಂತೇಳಿ ಉರಿ ದಗ ದಗ ಹಚ್ಲತ್ತೀನಿ ರೀ. ನಾವು ಇಲ್ಲಿಂದ 9ಕ್ಕೆ ಹೋಗ್ಬೇಕು ರೀ, ದೂರ ಅದ ರೀ ಒಂದು ಜರ ಹಾದಿ. ನೋಡ್ರಿ ಎಷ್ಟು ರೊಟ್ಟಿ ಆಗ್ಯಾವ ಅಂತೇಳಿ. ನಿನ್ನೆ ಒಟ್ಟು ರೊಟ್ಟಿನೇ ಬಡಿದಿತ್ತಿಲ್ಲ, ನಿನ್ನೆ ಮಾಮನ ಕೈಲಿ ಬೈಸ್ಕೊಂಡ ಒಂದು ಸ್ವಲ್ಪ ಜಗಳನೂ ಆಯ್ತು ರೀ. ಅಲ್ಲಿದಲ್ಲಿದೆ ಮಿಟಾಸ್ಕೊಂಡ್ರಿ ಜಗಳ ಇಬ್ಬರು ಕೂಡಿ. ಆಮೇಲೆ ಇವತ್ತೆಲ್ಲ ಮಾಡಿ ಹೋಗ್ಬೇಕಲ್ರಿ, ಅದಕ್ಕೆ ಒಂದು ಇವತ್ತು ಲೇಟೇ ಮಾಡಿದ್ದೀನಿ. ಅಂದ್ರೆ ಭೀ ಲೇಟ್ ಮಾಡಿದ್ರು ಭೀ ನನ್ನ ದೌಂತಿ ಪಟ ಪಟ ಮಾಡ್ಕೋತೀನಿ ರೀ. ಆಮೇಲೆ 7ಕ್ಕೆ ಹೇಳ್ತೀನಲ್ರಿ, ಒಂದೇ ಗಂಟೆದಾಗ ಎಲ್ಲ ಕೆಲಸ ಆಗಲ್ಲ, 1-2 ಗಂಟೆ ಆಯ್ತಂದ್ರೆ ಎಲ್ಲ ಕೆಲಸ ಮಾಡ್ಕೋತೀನಿ ರೀ ನಾನು. ರೊಟ್ಟಿ ಆಗ್ಯದ, ಇದಿಟ್ಟು ಚಟ್ನಿ ಕುಟ್ಕೊಂಡು ಮಾಡ್ಕೆರೆ ಆಮೇಲೆ ಎಲ್ಲ ಬಟ್ಟೆ ಭಾಂಡ್ಯ ಮಾಡ್ತೀನಿ ರೀ. ಮೊದಲ ಫಸ್ಟ್ ಇವೆಲ್ಲ ಹುರ್ಕೋಬೇಕಲ್ರಿ ನಾ. ಇವಾಗ ಟೈಮ್ ಬಂದ್ಕೆರೆ ನಾನು ಇದು ಮಾಡೋ ಮತ್ತಿಗೆ ಇದು ಲಾಗ್ ಸ್ಟಾರ್ಟ್ ಮಾಡೋ ಮತ್ತಿಗೆ 7:30 ಆಗಿತ್ತು ರೀ. ಇವಾಗ ನೋಡಿರಿ 8:25ಕ್ಕೆ ನಾನು ರೊಟ್ಟಿ ತೆಗೆದ. ರೊಟ್ಟಿ ತೆಗೆದಕ್ಕೆರೆ ಇವಾಗ ನಾನು ಚಟ್ನಿ ಕುಟ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. 9 ರೊಟ್ಟಿಗೆ ಎಲ್ಲ ಅಡುಗೆ ಮಾಡ್ಕೋತೀನಿ ರೀ. ಅಡುಗೆ ಮಾಡ್ಕೊಂಡು ಬಟ್ಟೆ ಒಗೆದು ಹಾಕಂದ್ರೆ ಸಂಜೆಗೆ ಬಂದು ಬಾಂಡೆ ತೆಗ್ಲಿಕ್ಕೆ ಬರ್ತದೆ. ಅದಾದ ಬಳಿಕ ಮೆಣ್ಸಿನ್ಕಾಯಿ ಹಾಕೊಂಡ್ರಿ. ಮೆಣ್ಸಿನ್ಕಾಯಿ ಹಾಕೊಂಡು ಕೆರೆ ಇವಾಗ ಹುರಿಯಾಗತ್ತಿ ನೋಡ್ರಿ. ಅವಕ್ಕೂ ಚೆಂದಾಗಿ ಇದು ಮಾಡ್ಕೆರೆ ಅಂದ್ರೆ ಇದು ಆಗ್ಬೇಕಲ್ರಿ, ಅವನು ಚಂದ ಮೆತ್ತಗದಂದ್ರೆ ಜಲ್ದಿ ಕುಟ್ಲಕ್ಕೆ ಬರ್ತದೆ. ಹಸಿ ಮೆಣ್ಸಿನ್ಕಾಯಿ ಆದ್ರೆ ಭಾಳ ಅಂದ್ರೆ ಭಾಳ ಖಾರ ಆಗ್ತದೆ ರೀ, ಖಾರ ಕಡಿಯಂಗಿಲ್ಲ. ಇದು ಒಂದು ಸ್ವಲ್ಪ ಹುರಿದೆ ಅಂದ್ರೆ ಖಾರ ಕಡಿತದ, ಅಷ್ಟೇನು ಖಾರ ಆಗಂಗಿಲ್ಲ ರೀ. ಆಮೇಲೆ ಟೇಸ್ಟ್ನೂ ಬರ್ತದೆ ರೀ. ಅದ್ರ ಕಲೆಗೆ ಚಂದ ಹುರ್ಕೊಳಕತ್ತೀನಿ ನೋಡ್ರಿ ನಾನು. ರಗಡ್ ಸಲ ಮಾಡೀನಿ ರೀ ನಾನು ಟಮಾಟಿ ಚಟ್ನಿ ಅಂತ. ಕೆಂಪು ಟಮಾಟಿ ಚಟ್ನಿನೇ ಮಾಡಿಲ್ಲ, ಬರೀ ಕಗ್ಗ ಟಮಾಟಿ ಚಟ್ನಿನೇ ರೀ. ಅವರು ಕಗ್ಗ ಟಮಾಟಿ ಚಟ್ನಿ ಭಾಳ ಉಣ್ತಾರೆ, ಕೆಂಪು ಟಮಾಟಿ ಚಟ್ನಿ ಉಣಂಗಿಲ್ಲ ರೀ ಅವರು. ಇವಾಗ ನೋಡಿರಿ ಬಿಸಿ ಬಿಸಿದೆ ಹೆಂಗೆ ಹುಗ ಹಾರ್ಲತ್ತದ ಅಂತೇಳಿ ಹಾಗೆ ಕುಟ್ಲಾಕತ್ತೀನಿ ರೀ. ಹೊಗೆ ಅಂತ್ರ ಪೂರಾ ಹಾರತ್ತದ ರೀ ಬಿಸಿ ಬಿಸಿದ್ರಾಗೆ. ಅವರು ಒಂದು ಜರ ಆರ್ಲಿ ದಮ್ಮಿಡಿ ಅಂತ ಹೇಳಿದ್ರು, ಯಾಕಿರ್ಲಾಕ ತಗೋ ಹಾಗೆ ಕುಡ್ತೀನಿ ಅಂತೇಳಿ ಕುಟ್ಲಾಕತ್ತೀನಿ ನೋಡಿರಿ. ಆ ಕಡೆ ಟಮಾಟಿನೂ ಇದು ಮಾಡಿ ಇಟ್ಕೊಂಡಿನಿ, ಅಂದ್ರೆ ಟಮಾಟಿನೂ ಹುರಿದು ಮಾಡಿ ಇಟ್ಕೊಂಡಿನಲ್ರಿ. ಆ ಕಡೆ ಈ ಕಡೆ ಖಾರ ಕುಟ್ಲತ್ತೀನಿ. ಶೇಂಗಾ ಕುಟ್ಟ ನೋಡಿರಿ, ಶೇಂಗಾ ಕುಟ್ಟನೂ ಕುಟ್ಟಿಟ್ಕೊಂಡಿನಿ. ಆಗಳತ್ತೆ ಕುಟ್ಕೊಳತ್ತಿದಲ್ರಿ, ಕುಟ್ಟಿಟ್ಕೊಂಡಿನಿ. ಆಮೇಲೆ ಅವರು ಒಂದಿವ್ಸ ಮೆಣ್ಸಿನ್ಕಾಯಿ ತೆಗಿ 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 ಅಂತೇಳಿ ಒಂದು ದಿವ್ಸ ಮೆಣ್ಸಿನ್ಕಾಯಿ ತೆಗಿಲಿಕತ್ತದ್ರಿ. ಅವರಿಗೆ ಮ್ಯಾಲೆ ರೊಟ್ಟಿ ಕೂಡ ಕಡ್ಕೊಂಡು ತಿನ್ನಕ್ಕೆ ಬೇಕಂತ್ರಿ. ಅದಕ್ಕೆ ಇದು ಮಾಡುತ್ತ ಒಂದು ದಿವ್ಸ ತೆಗೆದು ಕೊಟ್ರಿ ಅವ್ರಿಗೆ, ಮೆತ್ತ ಮೆತ್ತನ ಚಲೋ ನೋಡ್ಕೆರೆ. ದಮ್ ಇದ್ದು ಇದ್ರಾಗ ಹಾಕೇನ್ರಿ, ಸಣ್ಣ ಚಂದ ಇದ್ದು ಅಲ್ಲಿ ಇದು ಮಾಡೀನಿ. ಇವ್ರು ನೋಡ್ರಿ ಇಲ್ಲಿ ಆಟ ಆಡ್ಲಾಕತ್ತಾರ. ಆಮೇಲೆ ಇಲ್ಲಿ ನೋಡ್ರಿ ಸಣ್ಣ ಕುಟ್ಲಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಸಣ್ಣ ಕುಟ್ಟಲ್ರಿ. ಇನ್ನೂ ಲೈಟ್ ಬಂದೈತಿಲ್ಲ ರೀ. ಲೈಟ್ ಇದು ಅಂದ್ರೆ ನಾನು ಮಿಕ್ಸರ್ಗೆ ಹಾಕಿಬಿಡ್ತಿದ್ದೆ. ಲೈಟ್ ಇಲ್ಲ ಯಾಕಿರ್ಲಕ್ಕ ಒಳ್ಳಾಗೆ ಕುಟ್ಟದಂದ್ರೆ ಆಯ್ತು ಅಂತೇಳಿ ಒಳ್ಳಾಗೆ ಕುಟ್ಲಾಕತ್ತೀನಿ. ಮಿಕ್ಸರ್ಗೆ ಹಾಕದಂದ್ರೆ ಮಾಮನೂ ಊಟ ಮಾಡಂಗಿಲ್ಲ ರೀ ಅವರು, ಚಂದ ಆಗಂಗಿಲ್ಲ, ಸಣ್ಣ ಆಗ್ಬಿಡ್ತದೆ ಭಾಳ, ಕುಟ್ಟಿದ್ರೆ ಚಂದ ಆತದ ಅಂತೇಳಿ ಇದು ಮಾಡಿದ್ರು. ಅದಕ್ಕೆ ಯಾಕಿರ್ಲಕ್ಕ ತಗೋ ಕುಟ್ಟೆ ಕುಡ್ತೀನಿ ಅಂತೇಳಿ ಕುಟ್ಲಾಕತ್ತೀನಿ ನೋಡ್ರಿ ಇವಾಗ ನಾನು. ನೋಡಿರಿ ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡಿಸ್ತೀನಿ, ಹೊಳ್ಳಾಡ್ಸಿ ಹೊಳ್ಳಾಡ್ಸ್ಕೆರೆ ಒಂದು ಜರ ಇದು ಹಸಿಮೆಣ್ಸಿನ್ಕಾಯಿ ದಮ್ ಇದ್ದಲ್ರಿ, ಅದಕ್ಕೆ ಸಣ್ಣ ಕುಟ್ಟಿಲ್ರಿ ನಾನು ಚಂದಾಗಿ. ಇದ್ರಾಗ ಸಣ್ಣ ಆಗ್ತದ ಮತ್ತು ಟಮಾಟಿದ್ರಾಗ ಅಂತೇಳಿ ಒಂದು ಜರ ಅಜಡ ಬಜಡ ಕುಟ್ಟಿಕೆರೆ ಟಮಾಟೆ ಹಾಕೊಂಡು ಇವಾಗ ಚಂದಾಗಿ ಸಣ್ಣ ಕುಟ್ಕೋತೀನಿ ರೀ ನಾನು. ನೋಡಿರಿ ಇವಾಗ ಎಷ್ಟು ಸಣ್ಣ ಆರತ್ತ ಅಂತೇಳಿ ಮಸ್ತ್ ಆಗ್ಯದಲ್ರಿ. ನೀವು ಟ್ರೈ ಮಾಡಿರಿ ಮನ್ಯಾಗ, ಬಿಸಿ ರೊಟ್ಯಾಗಂತೂ ಭಾರಿ ಹತ್ತದ ನೋಡ್ರಿ ಇದು.
ನಾನು ಜಜ್ಕೊಳಕತ್ತೀನಿ ರೀ ಇವಾಗ ಪಟ ಪಟ ಜಜ್ಕೊಂಡು ಮಾಡ್ಕೆರೆ ನನ್ನ ಕೆಲಸ ನಾನು ನೋಡಿಕೊಂಡು ಕೆಲ್ಸಕ್ಕೆ ಹೋಗ್ಬೇಕು ರೀ. ಮತ್ತು ಲೇಟ್ ಆಯ್ತಂದ್ರೆ ಒಬ್ಬಾಕಿ ಹೋಗ್ಬೇಕಾಗ್ತದೆ ರೀ. ಹಿಂದಿಂದು ಅವ್ರು ಹೋಗ್ಬಿಡ್ತಾರೆ ರೀ, ಇಲ್ಲಿಕಂದ್ರೆ ನಾ ಒಬ್ಬಾಕಿ ಉಳಿತೀನಿ ನೋಡಿರಿ. ಇವಾಗ ಎಷ್ಟು ಚಂದಾಗ್ಯದ ಅಂತೇಳಿ. ಇದಕ್ಕೆ ಇವಾಗ ನಾನು ಶೇಂಗಾ ಕುಟ್ಟ ಹಾಕೋತೀನಿ ರೀ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ತೆಗೆದ್ಕೆರೆ ಶೇಂಗಾ ಕುಟ್ಟ ಎಷ್ಟು ಬಾಕಿ ಅದ್ರಿ ಶೇಂಗಾ ಕುಟ್ಟ, ಆಮೇಲೆ ಉಪ್ಪು ಶೇಂಗಾ ಕುಟ್ಟ ಹಾಕೋತೀನಿ ರೀ. ನೋಡ್ರಿ ಎಷ್ಟು ಚಂದ ಆಯ್ತು ಕಗ್ಗ ಟಮಾಟಿ ಚಟ್ನಿ ಅಂತೂ ಸೂಪರ್ ಆಗ್ಯದ ನೋಡ್ರಿ. ಶೇಂಗಾ ಕುಟ್ಟ ಇಲ್ಲದ ರೀ, ಇದಿಟ್ಟು ಶೇಂಗಾ ಕುಟ್ಟ ಇದಕ್ಕಿಟ್ಟು ಹಾಕೋತೀನಿ ರೀ. ಇವಾಗ ಶೇಂಗಾ ಕುಟ್ಟ ಹಾಕ್ಯಾರೆ ನೋಡ್ರಿ, ಮಿಕ್ಸ್ ಮಾಡ್ಕೊಂಡ್ಕೆರೆ ಜಜ್ಜದ ಉಪ್ಪನ್ನು ಹಾಕೊಂಡಿನಿ ರೀ. ಉಪ್ಪು ನೋಡಿ ನೋಡ್ರಿ, ಡಬ್ಬಿನೂ ಇಲ್ಲೇ ಇಟ್ಟೀನಿ, ಉಪ್ಪಿನ ಡಬ್ಬಿ ಇಲ್ಲೇ ಅದ ರೀ, ಹಾಕೀನಿ. ಎಣ್ಣೆ ಆಮೇಲೆ ಮ್ಯಾಲೆ ಹಾಕೊಂಡ್ಕೆರೆ ಹಚ್ಕೊತೀನಿ ಅದು ರೀ. ಉಪ್ಪು ಅಂದ್ರೆ ಹಾಕಿ ಜಜ್ಜದಂದ್ರೆ ಸಣ್ಣ ಆತದಲ್ರಿ ಜಲ್ದಿ, ಅದಕ್ಕಾಗಿ ಉಪ್ಪು ಹಾಕಿ ಜಜ್ಜೀನಿ. ಆಮೇಲೆ ನಾನು ಈ ಕಡೆ ಶೇಂಗಾ ಕುಟ್ಟ ಹಾಕಿ ಇದು ಮಾಡತ್ತಿದಲ್ರಿ, ಅವ್ರು ಆ ಕಡೆ ಕಚ್ಚಾಡತ್ತೀರಿ, ರಾಧಿಕಾ ರಚ್ಚು ಅವರೆಲ್ಲ ಕಚ್ಚಾಡತ್ತೀರಿ. ಯಾಕಂದ್ರೆ ಶೇಂಗಾ ಕುಟ್ಟ ಬೇಕಂತ್ರಿ ಅವರಿಗೆ, ಅದಕ್ಕೆ ಒಂದು ಸ್ವಲ್ಪ ಇಟ್ಟಿದ ಅವ್ರು ಅದ್ರ ಕಲೆ ಕಚ್ಚಾಡತ್ತಿರು ನೋಡ್ರಿ. ಇವಾಗ ಅಷ್ಟು ಭಾರಿ ಆಯಿತು. ಎಲ್ಲ ಮಿಕ್ಸ್ ಮಾಡ್ಕೆರೆ ಟಮಾಟಿ ಚಟ್ನಿ, ಕಗ್ಗಿ ಟಮಾಟಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿ ಅವ್ರ ಪಪ್ಪ ಬಾಟ್ನಿ ಮಾಡ್ಲತ್ತಾರ್ರಿ, ಅವ್ರು ಹಂಚಪಾಲ್ ಮಾಡತ್ತಾರ್ರಿ. ಇದಿಷ್ಟು ರಾಧಿಕಾಗ, ಇದಿಷ್ಟು ರಚ್ಚುಗ, ಇದಿಷ್ಟು ನನಗೆ ಅಂತೇಳಿ ನೋಡ್ರಿ. ಅವರಿಟ್ಟು ಮೂರು ಗುಂತಿ ಮಾಡ್ಯಾರ. ನಮ್ಮ ರಚ್ಚು ಗಬ ಗಬ ತಿನ್ನತ್ತಾಳ್ರಿ ಆಕಿ, ಯಾಕಂದ್ರೆ ಆಕಿ ಸಾಲಲ್ಲಲ್ರಿ, ಅದ್ರ ಕಾಲಿಗೆ ಗಬ ಗಬ ತಿನ್ನತ್ತಾಳ ಆಕಿ. ಇದಿಟ್ಟು ಖಾಲಿ ಮಾಡ್ಕೆರೆ ಎಲ್ಲರೂ ತೊಗೋಬೇಕಂತಾಳ್ರಿ ಆಕಿ, ಅವ್ರದಿಟ್ಟು ತೊಗೋಬೇಕನ್ನತ್ತಿರು. ಅದಕ್ಕೆ ಮಾಮ ನೋಡಿ ಎಷ್ಟು ಬಡ ಬಡ ತಿನ್ನತ್ತಾಳ ಅಂತ ಹೇಳತ್ರು. ಅಷ್ಟರದ್ರಾಗ ನಂದು ಚಟ್ನಿ ಆಯಿತು. ಚಟ್ನಿ ಮಾಡ್ಕೆರೆ ನೋಡ್ರಿ ಇವಾಗ ಕಲ್ಲಂದು ನಾನು ಪ್ಲೇಟ್ದಾಗ ತೊಗೊಳಕತ್ತೀನಿ. ಕಲ್ಲೊಂದು ತೊಂದು ಚಂದ ಮಾಡಿದೇವ್ರಿ ನಾವು. ಲೈಟ್ ಇರಲಿಲ್ಲ ಅಂದ್ರೆ ಕಲ್ಲಾಗಾರ ಕುಟ್ಲೋಗಿ ಬರ್ತದೆ ಅಂತೇಳಿ ಕಲ್ಲಾಗ ಕುಟ್ಲೋಗತ್ತಿ ನೋಡ್ರಿ. ಎಷ್ಟು ಭಾರಿ ಆಗ್ಯದ ನೋಡ್ರಿ ಟಮಾಟಿ ಚಟ್ನಿ. ಹೊಲ್ದಾಗ ನೋಡ್ರಿ ಇವಾಗ ಹೊತ್ತು ಮುಣಗಾಳಿಗೆ ಕಸ ಎಲ್ಲ ಹೊಲ ಪೂರ್ತ ತೆಗೆದೀವಿ. ಈ ಕಡೆ ದಂಡೆಗೆ ಒಂದು ಸ್ವಲ್ಪ ಇತ್ತು, ಅದಿಟ್ಟು ತೆಗ್ಯಾಕತ್ತೀವಿ ನೋಡ್ರಿ. ಎಷ್ಟು ಮಂದಿ ಬಂದಾರ ನೋಡ್ರಿ, ಒಂದು ಕಮ್ಮಿ 20 ಜನ ಇದ್ವಿ. ಆಮೇಲೆ ಹುಲ್ಲು ಚೆಲ್ಲವ್ರಿಬ್ಬರು, ಈ ಮುತ್ಯಾರಿ ಇನ್ನೊಬ್ಬ ಮುತ್ತೆ ಇದ್ದರು, ಅವರಿಬ್ಬರು ಹುಲ್ಲು ಚೆಲ್ಲವರು. ನಮ್ಮ ರಚ್ಚು ಅತ್ತೆಲ್ಲ ಅವ್ರು ಹಿಂದಿಂದ ಹೊಂಟಾರ್ರಿ. ಅವರು ಎಲ್ಲ ಚುಕ್ಕೊಳದವು. ಇವತ್ತು ಚುಕ್ಕಳು ಕೂಡ ಆಟ ಆಡ್ಲತ್ತಿರ್ರಿ ಆಕಿನೂ. ಇವತ್ತೇನು ಹತ್ತಿಲ್ಲ ಕರ್ದಿಲ್ರಿ ಆಕೆ ಅಂತ ಅವ್ರು ಕೂಡ ಆಟ ಆಡ್ಲತ್ತಿರು ನೋಡ್ರಿ. ಇಲ್ಲೆಲ್ಲ ಕಸ ತೆಗಿಲಿತ್ತಾರ. ಮತ್ತು ಸಂಜೆಗೆ ಹೋಗಿ ಮತ್ತೇನ್ರೆ ಸಿಗ್ತೀನಿ ರೀ, ಏನರ ಮಾಡ್ಬೇಕು ಅಡುಗೆ ಸಂಜೆಗೆ. ಸಂಜೆಗೆ ಅಡುಗೆ ಮಾಡ್ಬೇಕು ಅನ್ನೋದ್ರಾಗ ಇಲ್ಲಿ ನೋಡ್ರಿ ಸಂಜೆಗೆ ಅಡುಗೆ ಮಾಡತ್ತೀನಿ ನಾನು. ಇದು ಮಾಡತ್ತೀನಿ ನೋಡ್ರಿ, ಬಟಾಟಿದು ಚಿಪ್ಸ್ ಮಾಡ್ಬೇಕನ್ನತ್ತೀನಿ ರೀ. ಅದಕ್ಕೆ ಬಟಾಟಿ ಚಿಪ್ಸ್ ನೋಡ್ರಿ. ನೋಡ್ರಿ ಇಲ್ಲಿ ಆಕಿ ಹೆರ್ಚಗತ್ತಾಳ, ಇವರಿಬ್ರು ಕೂತಾರ್ರಿ. ಆಮೇಲೆ ಇಲ್ಲಿ ನಾನು ಚಂದ ಕೊಯ್ದು ಕೊಯ್ದು ಚಿಪ್ಸ್ ಮಾಡತ್ತೀನಿ ನೋಡ್ರಿ. ಈ ರೀತಿ ತಳ್ಳ ಕುರ್ಪಿಲೆ ಕೊಯ್ಯತ್ತೀನಿ, ಯಾಕಂದ್ರೆ ನನ್ನ ಬಳಿ ಹೆರ್ಚ ಮಣಿ ಇಲ್ರಿ. ಅದು ಚಿಪ್ಸ್ ಮಾಡೋದು ಹೆರ್ಚಿಕೆರೆ ಚಿಪ್ಸ್ ಮಾಡ್ತಾರಲ್ರಿ, ಅಂದ್ರೆ ಹೆರ್ಚೋದಂದ್ರೆ ತೆಳ್ಳಗೆ ಹೆರ್ಚಿ ಮಾಡ್ತಾರಲ್ರಿ, ಅದು ಅಂಥದ್ದಿಲ್ರಿ. ಅದಕ್ಕೆ ನಾನು ಕುರುಪಿಲೇನೆ ಹೋಳಾಗತ್ತೀನಿ ರೀ. ಇದರಲ್ಲಿ ಸಣ್ಣಾಗಿ ಇವಾಗ ಚೆಂದಾಗಿ ಪಾತಾಳ ಹೋಳ್ಕೋತೀನಿ ರೀ. ನೋಡ್ರಿ ಎಷ್ಟು ಪಾತಾಳ ಚೆನ್ನಾಗಿ ಬಂದಾವ ಅಂತೇಳಿ ನೋಡ್ರಿ ನೀವು. ಎಷ್ಟು ಭಾರಿ ಬಂದಾವಲ್ರಿ. ಸೇಮ್ ಹೆರ್ಚ ಮನೇಲೆ ಹೆಂಗೆ ನಾವು ತಳ್ಳಗೆ ಹೆರ್ಚ್ತೇವಲ್ರಿ, ಅದೇ ರೀತಿ ಬಂದಾವ ನೋಡ್ರಿ. ನಾನು ಕೈದಿಂತ ಕುರುಪಿದಿಂತ, ಕುರುಪಿ ಅಂದ್ರೆ ಕುಡ್ಗಿಲ್ರಿ, ಕುಡ್ಗಿಲ್ದಿಂತ ಎಷ್ಟು ತಳ್ಳಗೆ ಹೊಳ್ಕೊಂಡಿ ನೋಡ್ರಿ. ಹೊಳ್ಕೊಂಡು ಕೆರೆ ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಇವಾಗ ನೋಡ್ರಿ ಎಣ್ಣೆ ಗರಂ ಆಗ್ಯದ. ನಾನು ತಳ್ಳಗೆ ಹೊಳ್ಕೊಂಡಿನಲ್ರಿ, ಅವನ್ನ ಎಲ್ಲ ಇವಾಗ ಎಣ್ಣೆ ಬಿಡ್ತೀನಿ ರೀ. ನೋಡ್ರಿ ಎಣ್ಣೆ ಗರಂ ಆಗ್ಯದ ನೋಡ್ರಿ. ಒಂದು ಒಂದೊಂದು ಒಂದಾಗಿ ಬಿಡ್ತೀನಿ ರೀ. ಇವಾಗ ಪೊಟ್ಯಾಟೊ ಚಿಪ್ಸ್ ರೀ ಮನ್ಯಾಗೆ ಮಾಡತ್ತೀನಿ ನೋಡ್ರಿ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು ರೀ. ಒಂದು ಸ್ವಲ್ಪ ಎಣ್ಣೆ ಕರ್ದಕ್ರೆ ಮೆತ್ತಗೆ ಮಾಡ್ಕೊಂಡು ತೆಗೆದ್ರೆ ಬರ್ತದೆ ರೀ. ಆಮೇಲೆ ಕಟಿ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆಗೆ ಇಡ್ಬೇಕಾಗ್ತದೆ ರೀ. ಜಾಸ್ತಿ ಎಣ್ಣೆಗೆ ಇಟ್ಟೇವಂದ್ರೆ ಟೇಸ್ಟ್ ಒಂದು ಸ್ವಲ್ಪ ಬೇರೆನೇ ಹತ್ತವ್ರಿ ಅವು. ಕೆಪಾಗ ಆಗನ್ ತೆಗ್ದೆಲ್ಲ ಟೇಸ್ಟ್ ಬೇರೆನೇ ಹತ್ತವ್ರಿ. ಅದೇ ಯಾವ ರೀತಿ ಅಂದ್ರೆ ಒಂದು ಸ್ವಲ್ಪ ಹಿಂಗೆ ಕೈ ಕೈ ಹತ್ತದಂಗೆ ಹತ್ತವ್ರಿ. ಅದ್ರ ಕಡೆಗೆ ನಾನು ನೋಡ್ಕೊಂಡು ಕೆರೆ ಜಲ್ದಿ ತೊಗೋತೀನಿ ರೀ ಇವಕ್ಕೆ. ಅವರು ಮೆತ್ತಗೆ ತೆಗಿ, ಕಟಿ ಬೇಡ ಅಂದರು. ಅದಕ್ಕೆ ನೋಡಣ್ರಿ ತಡ್ರಿ ಹೆಂಗಾತವ ನೋಡ್ತೀನಿ ಅಂಥೇಳಿ ಮೊದಲ ಕರಿಯಾಗತ್ತೀನಿ ನೋಡ್ರಿ ಇವಾಗ. ನೋಡ್ರಿ ಇವಾಗ ಎಣ್ಣೆಗೆ ಹಾಕಿದ ಗಳಿಗೆಲೆ ಎಷ್ಟು ಎಣ್ಣೆನೂ ಗರಂ ಆಗ್ಯದಲ್ರಿ, ಅದಕ್ಕೆ ಎಷ್ಟು ಕೆಂಪು ಬರತ್ತಾವ ಅಂತೇಳಿ ನೋಡ್ರಿ. ದಂಡಿ ದಂಡಿ ಎಲ್ಲ ಕೆಂಪಗಾಗ್ಯಾವು. ಇವಾಗ ಒಂದು ಸ್ವಲ್ಪ ಚಂದ ಎಣ್ಣೆಗ ಕರಿಯೋದಾಗನ ತೆಗಿತೀನಿ ರೀ ಅವಕ್ಕೆ ನಾನು. ಯಾಕಂದ್ರೆ ಮತ್ತೆ ಇರ್ಲಿಕ್ಕಂದ್ರೆ ಇದು ಆತಾವಲ್ರಿ ಅವು, ಪೂರ್ತಿ ಕಟಿ ಅದು ಅಂದ್ರೆ ಚೆನ್ನಾಗಿ ಹತ್ತಂಗಿಲ್ಲ ರೀ, ಕೈ ಕೈ ಆತಾವು. ಇದಕ್ಕೆ ನೀವು ಹ್ಯಾಂಗೆ ಕರ್ಕೋತೀರಿ ಕರ್ಕೋರಿ, ಆದ್ರೆ ನಮಗೆ ಹ್ಯಾಂಗೆ ಬೇಕು ಟೇಸ್ಟಿಗೆ ತಕ್ಕಂಗೆ ನಾನು ಆ ಎಣ್ಣೆ ಕರ್ದು ಇಟ್ಕೋತೀನಿ ರೀ ಅವಕ್ಕೆ. ನೋಡಿರಿ ಎಷ್ಟು ಚಂದ ಬರತ್ತಾವ ಅಂತೇಳಿ. ಅವರಿಗೆ ನೋಡ್ರಿ ಇವಾಗ ತೆಗಿತೀನಿ ರೀ ಅವಕ್ಕೆ. ಇದೇ ರೀತಿ ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಇನ್ನೊಂದು ಸ್ವಲ್ಪ ಹಾಕ್ಯಾರೆ ತೆಗೆದು ಬಿಡ್ತೀನಿ ರೀ ಅವಕ್ಕೆ. ಅವರು ಊಟ ಮಾಡ್ತಾರತ್ರಿ ಇವಾಗ. ನೋಡ್ರಿ ಎಷ್ಟು ಭಾರಿ ಬಂದವ ಅಂತೇಳಿ. ಅಷ್ಟೇ ಒಂದು ಸ್ವಲ್ಪ ನಾರ್ಮಲ್ದಾಗ ತೊಗೊಂಡಿನಿ ರೀ ನಾನು. ಭಾಳ ಅಂದ್ರೆ ಭಾಳ ಕೆಂಪು ಮಾಡಿಲ್ಲ, ಯಾಕಂದ್ರೆ ಸರಿ ಹತ್ತಂಗಿಲ್ಲ ಅಂತೇಳಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಉದುರ್ಸೀನಿ ರೀ. ಉದುರ್ಸ್ಕೊರ್ ಒಂದು ಸ್ವಲ್ಪ ಖಾರ ಉದುರ್ಸ್ಕೊಂಡ್ರೆ ನಡೀತದೆ ರೀ. ಬಿಸಿ ಅದಾವ್ರಿ ನಾ. ನೋಡ್ರಿ ಎಷ್ಟು ಭಾರಿ ಬಂದಾವ ಅಂತೇಳಿ. ಒಳಗೆ ಒಂದೊಂದು ಇದು ಆಗ್ಯಾವ ರೀ, ಅಂದ್ರೆ ಕಟಿ ಆಗ್ಯಾವ ನೋಡ್ರಿ. ಇವಾಗ ಮುರಿತದ ನೋಡ್ರಿ ಇದು. ನೋಡ್ರಿ ಮುರಿತೋಡ್ರಿ. ಒಳಗೆ ಒಂದೊಂದು ಕಟಿ ಆಗ್ಯಾವ ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಕಮೆಂಟ್ದಾಗ ತಿಳಿಸ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತೇವೆ ರೀ. ಎಲ್ಲರಿಗೂ ಬಾಯ್ ಬಾಯ್.